ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ವೀಳ್ಯದೆಲೆಯಿಂದ ಆರೋಗ್ಯಪೂರ್ಣವಾದ ಒಂದು ಉಪಯೋಗವನ್ನು ಹೇಳುತ್ತೇನೆ. ವೀಳ್ಯದೆಲೆ ಇಲ್ಲದ ಯಾವುದೇ ಶುಭ ಸಮಾರಂಭಗಳು ನಡೆಯುವುದಿಲ್ಲ. ವೀಳ್ಯದೆಲೆ ದೇವರ ಪೂಜೆಗೆ ಆಗಲಿ, ನಮಗೆ ಮದುವೆ ನಿಶ್ಚಿತಾರ್ಥ ಯಾವುದೇ ಕಾರ್ಯಕ್ರಮ ಇದ್ದರೂ ವೀಳ್ಯದೆಲೆ ಬೇಕೇ ಬೇಕು. ಹಾಗೆ ಇದು ನಮಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೋಡಿ, ನಾನು ಒಂದು ಬಳ್ಳಿ ತಂದು ನೆಟ್ಟದ್ದು, ಅದೀಗ ಎಲ್ಲ ನೆಲದಲ್ಲಿ ಮತ್ತು ತೆಂಗಿನ ಮರ ಯಾವುದು ಎಲ್ಲ ಮರ ಹಿಡ್ಕೊಂಡು ಎಲ್ಲ ಹಬ್ಬಿಕೊಂಡಿದೆ. ಇದನ್ನು ಬೆಳೆಸಲಿಕ್ಕೆ ಅಷ್ಟೊಂದು ಕಷ್ಟ ಇಲ್ಲ, ಎಲ್ಲರೂ ಬೆಳೆಸ್ಬೋದು ಮನೆಯಲ್ಲಿ. ಮೊದಲಿನವರೆಲ್ಲ ಊಟ ಆದ ನಂತರ ವೀಳ್ಯದೆಲೆ ತಿಂತಾಯಿದ್ರು. ಅದು ಯಾಕೆ ತಿಂತಾಯಿದ್ರು ಅಂದರೆ, ಅದು ಜಗಿಯುವಾಗ ಬಾಯಲ್ಲಿ ರಸ ಉತ್ಪತ್ತಿ ಆಗ್ತದೆ. ಆ ರಸ ನಮ್ಮ ತಿಂದ ಆಹಾರ ಜೀರ್ಣಕ್ರಿಯೆಗೆ ಒಳ್ಳೆಯದು. ಅದು ಈ ವೀಳ್ಯದೆಲೆ ತಿನ್ನುವಾಗ ಮೊದಲು ಒಂದೆರಡು ಸಲ ಹೊರಗೆ ಉಗೀತಾಯಿದ್ರು. ನೆಕ್ಸ್ಟ್ ಲಾಸ್ಟ್ ಇದೆಲ್ಲ ರಸ ನಾವು ಹೊಟ್ಟೆಗೆ ನುಂಗ್ತೇವಲ್ಲ, ಅದು ಜೀರ್ಣಕ್ಕೆ ಒಳ್ಳೆಯದು ಅಂತ. ಹಾಗೆ ಈಗಿನ ಜನ್ರೇಷನ್ಗೆ ವೀಳ್ಯದೆಲೆ ತಿನ್ನುವುದಂದರೆ ಅಸಹ್ಯ ಅಂತ ಆಗಿದೆ, ಹಲ್ಲು ಹಾಳಾಗ್ತದೆ ಅಸಹ್ಯ ಅಂತ. ನಿಜವಾಗಲೂ ಹಲ್ಲಿಗೆ ತುಂಬ ಒಳ್ಳೆಯದು ವೀಳ್ಯದೆಲೆ. ಇದನ್ನು ವೀಳ್ಯದೆಲೆ ಅಂದರೆ ನಾವು ತಂಬಾಕು ಉಪಯೋಗಿಸಬಾರ್ದು ಅಂತ ತಿನ್ನುವಾಗ. ಖಾಲಿ ವೀಳ್ಯದೆಲೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ, ತಂಬಾಕು ಮಾತ್ರ ಅದರೊಟ್ಟಿಗೆ ತಿನ್ನಬಾರ್ದು ಅಂತ. ಈ ವೀಳ್ಯದೆಲೆ ಕೆಮ್ಮಿಗೆ ಒಳ್ಳೆಯದು, ಕಫಕ್ಕೆ ಒಳ್ಳೆಯದು, ಮತ್ತು ಹೊಟ್ಟೆ ನೋವಿಗೆ ಮತ್ತು ಜಂತುಹುಳಕ್ಕೆಲ್ಲ ಒಳ್ಳೆಯದು. ಮೊದಲು ನಾವೆಲ್ಲ ಹೊಟ್ಟೆ ನೋವು ಅಂತ ಹೇಳಿದ ಕೂಡಲೇ ನಮಗೆ ವೀಳ್ಯದೆಲೆ ಒಟ್ಟಿಗೆ ಉಪ್ಪು ಇಟ್ಟು ಇದನ್ನು ತಿಂದು ಸರಿ ಜಗ್ದು ನುಂಗು ಅಂತ ಹೇಳ್ತಾ ಇದ್ದರು. ನುಂಗಿ ಸ್ವಲ್ಪ ಹೊತ್ತಾದ ನಂತರ ನಮಗೆ ಹೊಟ್ಟೆ ನೋವು ಕಡಿಮೆ ಆಗ್ತಾಯಿತ್ತು. ಅದಂದರೆ ಹುಳದ ಪ್ರಾಬ್ಲಮಿಂದ ಎಲ್ಲಾದರೂ ಹೊಟ್ಟೆ ನೋವಾದರೆ ಅದು ಅದರಲ್ಲಿ ಕಡಿಮೆ ಆಗ್ತಾಯಿತ್ತು. ನನ್ನ ಸಣ್ಣ ಮಗನಿಗೆ ಯಾವಾಗ ನೋಡಿದರೂ ಕಫ ಕೆಮ್ಮು ಅಂತ ಸಮಸ್ಯೆ ಇತ್ತು. ಆಗ ಒಬ್ಬರು ಹೇಳಿದರು ಅವನಿಗೆ ವೀಳ್ಯದೆಲೆ ಕೊಡಿ ಅಂತ. ಆಗ ನಾನು ಅವನಿಗೆ ಒಂದು 4-5 ದಿವಸ ಬರೀ ಹೊಟ್ಟೆಯಲ್ಲಿ ವೀಳ್ಯದೆಲೆ ಕೊಟ್ಟೆ. ಈಗ ಅವ ಮೊದಲಿಗಿಂತ ತುಂಬ ಬೆಟರ್ ಇದ್ದಾನೆ, ತೊಂದರೆ ಇಲ್ಲ. ಅವನಿಗೆ ಅಸ್ತಮದ್ದು ಸಮಸ್ಯೆ ಕಡಿಮೆ ಆಗಿದೆ ಈಗ. ನೋಡಿ, ವೀಳ್ಯದೆಲೆಯನ್ನು ತಂದು ಅದನ್ನು ಬರೇ ಸಣ್ಣ ಮಕ್ಕಳಾದರೆ ಅದನ್ನು ಜಜ್ಜಿ ಅದರ ರಸ ತೆಗೆದು ಕುಡಿಸಬೇಕು ಜೇನುತುಪ್ಪದೊಟ್ಟಿಗೆ ಸೇರಿಸಿ. ಮತ್ತು ದೊಡ್ಡ ಮಕ್ಕಳಾದರೆ ಅದನ್ನು ಬಾಯಿಗೆ ಹಾಕಿ ಸರಿ ಜಗಿಲಿಕ್ಕೆ ಹೇಳಬೇಕು. ಸರಿ ಜಗ್ದ ನಂತರ ಅದರ ರಸ ಬಿಡ್ತದೆ. ಅದರ ರಸವನ್ನು ಮತ್ತೆ ನುಂಗಬೇಕು. ಈ ರಸ ನುಂಗುವಾಗ ನಮಗೆ ಬಾಯಲ್ಲಿ ನಾಲಿಗೆಯಲ್ಲಿರುವ ಬಿಳಿ ಪದ್ರ ಇರ್ತದಲ್ಲ, ಅದು ಸಮೇತ ಹೋಗ್ತದೆ. ಅದು ಕಫ ಕಟ್ಟಿದ್ದು ನೀರಾಗ್ತದೆ, ತುಂಬ ಒಳ್ಳೆಯದದು. ಬರೇ ಸಣ್ಣ ಮಕ್ಕಳಿಗೆ ಕೊಡಬೇಡಿ. ನನ್ನ ಮಗನಿಗೀಗ ಸಣ್ಣವನಿಗೆ 6 ವರ್ಷ ಆಯಿತು. ಹಾಗೆ ಅವನಿಗೆ ಒಂದು ಎಲೆ ಅರ್ಧ ಎಲೆಯನ್ನು ಕೊಟ್ಟಿದ್ದೇನೆ. ನಮಗೆ ದೊಡ್ಡವರಿಗೆ ಇಡೀ ಎಲೆ ತಿನ್ಬೋದು, ಸಣ್ಣ ಮಕ್ಕಳಿಗೆ ಆದರೆ ಅದರ ಅರ್ಧ ಎಲೆಯನ್ನು ಕೊಡಬೇಕು.
ಒಂದು ವೇಳೆ ಎಲೆ ತಿನ್ನದೇ ಹೋದರೆ ಅದನ್ನು ಸರಿ ಜಜ್ಜಿ ಅದರ ರಸ ತೆಗೆದು ಅದಕ್ಕೆ ಜೇನುತುಪ್ಪ ಸೇರಿಸಿ ಕುಡಿಸ್ಬೋದು ಮಕ್ಕಳಿಗೆ. ಇಷ್ಟರವರೆಗೆ ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.